ಸರ್ಕಾರ ಅಧಿಕಾರಕ್ಕೆ ಬಂದರು ಪಂಚ ಗ್ಯಾರಂಟಿ ಅಂತ ಆ ಇದರಲ್ಲಿ ಏನಾರ ಅದಕ್ಕೆ ಸ್ಥಾನ ಕೊಟ್ಟಿದ್ದಾರೆ.
ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಅವರವರ ನಿರ್ಣಯನ ಅವ್ರು ತೆಗೆದುಕೊಳ್ಳುತ್ತೆ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕು ಅನ್ನುವಂಥ ಸಲಹೆಯನ್ನು ಕೂಡ ಬಂದಿದೆ. ಆದರೆ ನಂದು ಕೆಲವು ಮೂಲಭೂತ ಪ್ರಶ್ನೆಗಳಿದ್ದಾವೆ. ಖರ್ಗೆ ಅವ್ರನ್ನ ಮುಖ್ಯಮಂತ್ರಿನೇ ಮಾಡಲಿಲ್ಲ. ಪರಮೇಶ್ವರ್ ಅವರು ಎಲ್ಲಿ ಮುಖ್ಯಮಂತ್ರಿ ಆಗಿಬಿಡ್ತಾರೋ ಅಂತ ಷಡ್ಯಂತ್ರ ಮಾಡಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಸೋಲಿಸಿದರು. ಜಾತಿನ ಎತ್ಕಟ್ಟಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಸೋಲಿಸಿದರು. ಹಾಗಂತ ನಾನು ಹೇಳ್ತಿರೋದಲ್ಲ, ಪರಮೇಶ್ವರ್ ಅವರೇ ಹೇಳ್ತಿರೋದು. ವಿಧಾನಸಭೆ ಚುನಾವಣಾ ಪೂರ್ವದಲ್ಲಿ KPCC ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದರು. ಸುಮಾರು ಜನ ಅವ್ರ ಮಾತು ನಂಬಿ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೇನೋ ಅಂತ ಅಂದ್ಕೊಂಡು ಓಟ್ ಹಾಕಿದರು. ಮೆಜಾರಿಟಿ ಬಂದಮೇಲೆ ಖರ್ಗೆ ಅವರು ಇಲ್ಲ, ಖರ್ಗೆ ಅವ್ರ ಹೆಸರು ಇಲ್ಲ. ಮುಖ್ಯಮಂತ್ರಿನೇ ಮಾಡದೇ ಇದ್ದವ್ರು, ಮೆಜಾರಿಟಿ ಬಂದ ಕಡೆಗೆ ಮುಖ್ಯಮಂತ್ರಿ ಮಾಡದೇ ಇದ್ದವರು. ಇನ್ನು ಹೆಂಗೂ ಗೊತ್ತು, ಲೋಕಸಭೆನಲ್ಲಿ 50 ಕ್ರಾಸ್ ಆಗೋದೇ ಕಷ್ಟ ಕಾಂಗ್ರೆಸ್ಸು. ಇಡೀ ದೇಶದಲ್ಲಿ ಇವತ್ತಿನ ವಾತಾವರಣದಲ್ಲಿ 50 ಕ್ರಾಸ್ ಆಗೋದು ಕೂಡ ಕಷ್ಟ. 50 ಕ್ರಾಸ್ ಆಗೋದು ಕಷ್ಟ ಅನ್ನೋ ಕಾಲದಲ್ಲಿ ಖರ್ಗೆ ಅವ್ರನ್ನ ಮಾಡ್ತೀವಿ ಅಂದ್ರೇನು, ಮಾಡಲ್ಲ ಅಂದ್ರೇನು? ನಾನು ಹೇಳಕ್ಕೆ ಬಯಸ್ತೀನಿ, ಮೂರು ಲೋಕಕ್ಕೂ ಖರ್ಗೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಿ ಅಂತ. ಮೂರು ಲೋಕಕ್ಕೆ ಏನಾರು ಮಾಡೋಕ್ಕಾಗತ್ತಾ? ಬರೀ ಭಾರತಕ್ಕೆ ಯಾಕೆ? ಭೂಲೋಕ, ದೇವಲೋಕ, ಪಾತಾಳ ಲೋಕ, ಮೂರು ಲೋಕ ಅಂತ ನಾವು ಭಾವಿಸ್ತೀವಲ್ಲ, ಮೂರು ಲೋಕಕ್ಕೂ ಖರ್ಗೆ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಲಿ ಅಂತ ಹೇಳ್ದಂಗೆ ಆಯ್ತಿದು ಈಗ ಕಾಂಗ್ರೆಸ್ನವ್ರು ಹೇಳಿದ್ದು. ಅಂದರೆ ಹೆಂಗೂ ಆಗಲ್ಲ, 50 ದಾಟಲ್ಲ ಅಂತ ಗೊತ್ತು. ದಾಟಲ್ಲ ಅಂದ್ಕೊಂಡಾಗ ಒಂದೇ ನಾವೇನೋ ಹೇಳಿದ್ವಿ ಅಂಥೇಳಿ ಅನ್ನೋದಕ್ಕೆ ಮೆಜಾರಿಟಿ ಬಂದಾಗ ಮಾಡಿದಾರಾ? ಈ ಕರ್ನಾಟಕದಲ್ಲಿ ಮೆಜಾರಿಟಿ ಇದೆಯಾ? ಯಾಕೆ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡಬಾರ್ದಿತ್ತು? ಯಾಕೆ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬಾರ್ದಿತ್ತು? ಬರೀ ತೋರ್ಸಕ್ಕ ಅವರು? ಕಾಂಗ್ರೆಸ್ ಬರೀ ತೋರ್ಸಕ್ಕೆ ಇಟ್ಕೊಂಡಿದೆ, ಬರೀ ಹೇಳಕ್ಕೆ ಇಟ್ಕೊಂಡಿದೆ.